जय हो जय हो शंकरा, आदिदेव ಶಂಕರ, तेरे जाप के बिना चले ये सांस किस तरह, मेरा कर्म तू ही जाने।
ಇದು ಮಲಪ್ರಭಾ, ಘಟಪ್ರಭಾ ಮತ್ತು ಕೃಷ್ಣಾ ನದಿಗಳ ಸಂಗಮ. ಭೂಮಿಯ ದೈವಿಕ ತೀರ್ಥಕ್ಷೇತ್ರ ಶ್ರೀ ಕೂಡಲ ಸಂಗಮೇಶ್ವರರ ಸನ್ನಿಧಿ. ಇಲ್ಲೇ ಬಸವಣ್ಣನವರ ಐಕ್ಯ ಸ್ಥಳ. ಶರಣರ ತತ್ವ, ಸಮಾನತೆ, ಭಕ್ತಿ, ದಿವ್ಯಜೀವನದ ಸಂದೇಶ. ನಮ್ಮ ಮನೆ ದೇವರು, ನಮ್ಮ ಹೃದಯದ ನಂಬಿಕೆ ಶ್ರೀ ಕೂಡಲ ಸಂಗಮೇಶ್ವರ. ಓಂ ನಮಃ ಕೂಡಲ ಸಂಗಮೇಶ್ವರಾಯ ನಮಃ. Hi, hello, welcome back to my channel Mahanteshgouda Patil YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಶ್ರಾವಣ ಮಾಸದ ಕಡೆಯ ಸೋಮವಾರ ದಿನದಂದು ನಮ್ಮ ಮನೆಯ ದೇವರಾದ ಶ್ರೀ ಕೂಡಲ ಸಂಗಮೇಶ್ವರ ಸನ್ನಿಧಿಗೆ ಹೋಗಿ ದರ್ಶನ ಪಡೆದುಕೊಂಡೆವು. ಬನ್ನಿ ಸ್ನೇಹಿತರೆ, ಇಂದು ನಾವು ಇರುವ ಪವಿತ್ರ ತೀರ್ಥಕ್ಷೇತ್ರವೇ ಶ್ರೀ ಕೂಡಲ ಸಂಗಮೇಶ್ವರರ ಸನ್ನಿಧಿ. ಇಲ್ಲಿ ಮಲಪ್ರಭಾ, ಘಟಪ್ರಭಾ ಮತ್ತು ಕೃಷ್ಣಾ ನದಿಗಳು ಒಂದಾಗಿ ಸೇರಿ ಭಕ್ತರಿಗೆ ದೈವಿಕ ನೆಮ್ಮದಿ ನೀಡುತ್ತವೆ. ಬಸವಣ್ಣನವರ ಐಕ್ಯ ಸ್ಥಳವಾಗಿ ಖ್ಯಾತಿ ಪಡೆದ ಈ ಕ್ಷೇತ್ರವು ಭಕ್ತಿ, ಶರಣತತ್ವ, ಸಮಾನತೆ ಮತ್ತು ದಿವ್ಯ ಜೀವನದ ಸಂದೇಶ ಸಾರುತ್ತಿದೆ. ಶ್ರೀ ಕೂಡಲ ಸಂಗಮೇಶ್ವರರ ಅನುಗ್ರಹ ಎಲ್ಲರ ಮೇಲೂ ಇರಲಿ. ಓಂ ನಮಃ ಕೂಡಲ ಸಂಗಮೇಶ್ವರಾಯ. ಓಂ. ಮಲಪ್ರಭಾ, ಘಟಪ್ರಭಾ, ಕೃಷ್ಣಾ ನದಿಗಳ ಸಂಗಮಸ್ಥಳ. ಬಸವಣ್ಣನವರ ಐಕ್ಯ ಸ್ಥಳ ಶ್ರೀ ಕೂಡಲ ಸಂಗಮೇಶ್ವರ. ಭಕ್ತಿ, ಶಾಂತಿ, ಸಮಾನತೆ ಮತ್ತು ಆತ್ಮೋನ್ನತಿಯ ನಿತ್ಯ ಸಂದೇಶ ನೀಡುವ ಪವಿತ್ರ ಕ್ಷೇತ್ರ. ಓಂ.
दोनों में तेरी महानता, महानता, महानता। सीपियों की ओट में मोतियां हो जिस तरह, मेरे मन में शंकरा।